ನಮಸ್ತೆ ಫ್ರೆಂಡ್ಸ್, ದೀಪಾವಳಿ ಬೆಳಕಿನ ಹಬ್ಬ, ಆನಂದದ ಹಬ್ಬ, ಜೀವನದಲ್ಲಿ ಹೊಸ ಉತ್ಸಾಹ, ಚೈತನ್ಯ ತುಂಬುವ ಹಬ್ಬ. ಅಂಧಕಾರವನ್ನು ದೂರ ದೂರೀಕರಿಸಿ ಸುಜ್ಞಾನದ ಬೆಳಕನ್ನು ಜಗತ್ತಿಗೆ ಪಸರಿಸುವ ಹಬ್ಬ ಇದು. ಕೇವಲ ಧಾರ್ಮಿಕ ಅಥವಾ ಸಾಂಸ್ಕೃತಿಕ ಹಬ್ಬವಷ್ಟೇ ಅಲ್ಲ, ಭಾರತೀಯ ಸನಾತನ ಪದ್ಧತಿಯ ಮೌಲ್ಯಗಳನ್ನು ಪ್ರತಿಬಿಂಬಿಸುವ ಹಬ್ಬವಾಗಿದೆ. ಒಂದು ಪುಟ್ಟ ಹಣತೆಯಲ್ಲಿ ಬೆಳಗುವ ದೀಪ ಬಾಹ್ಯ ಕತ್ತಲೆಯನ್ನು ಹೋಗಲಾಡಿಸುವ ಪ್ರಕ್ರಿಯೆ ಮಾತ್ರವಲ್ಲ, ನಮ್ಮ ಅಂತರಾತ್ಮದ ಕತ್ತಲೆಯನ್ನು ದೂರೀಕರಿಸಿ ಬೆಳಕನ್ನು ಪ್ರಜ್ವಲಿಸುವ ಆಧ್ಯಾತ್ಮಿಕ ಕ್ರಿಯೆಯೂ ಆಗಿದೆ. ಹಣತೆ ಬೆಳೆಸುವ ಹಣತೆ ಬೆಳಗಿಸುವ ಕ್ಷಣದಲ್ಲಿ ನಾವು ಕೇವಲ ಕತ್ತಲೆಯನ್ನು ದೂರ ಮಾಡುವುದಲ್ಲ, ನಮ್ಮ ದುಃಖ, ದ್ವೇಷ ಮತ್ತು ಅಜ್ಞಾನವನ್ನು ಹೋಗಲಾಡಿಸುತ್ತೇವೆ. ಜೀವನದ ಉಜ್ವಲ ಮಾರ್ಗವನ್ನು ಹಣತೆ ಪ್ರತಿಬಿಂಬಿಸುತ್ತದೆ. ಪುರಾಣ ಪುರಾಣ ಇತಿಹಾಸಗಳ ಮೂಲಕ ದೀಪಾವಳಿ ಹಬ್ಬದ ಪ್ರಾಮುಖ್ಯ ಪ್ರಾಮುಖ್ಯವನ್ನು ಗಮನಿಸುವುದಾದರೆ ದೀಪಾವಳಿಗೆ ಸಂಬಂಧಿಸಿದ ಅನೇಕ ಕಥೆಗಳು ಕಾಣುತ್ತೇವೆ. ರಾಮಾಯಣದಲ್ಲಿ ಶ್ರೀರಾಮನು ರಾವಣನನ್ನು ಸಂಹರಿಸಿ ಸೀತೆ ಮಾ ಸೀತಾಮಾತೆಯೊಂದಿಗೆ ಅಯೋಧ್ಯೆಗೆ ಹಿಂದಿರುಗಿರುತ್ತಾನೆ. ಆ ಸಮಯದಲ್ಲಿ ಜನರು ಸಂತೋಷದಿಂದ ದೀಪ ಬೆಳಗಿಸಿ ನಗರವನ್ನು ಬೆಳಕಿನಿಂದ ಅಲಂಕರಿಸುತ್ತಾರೆ. ಕತ್ತಲೆ, ಕಷ್ಟ, ಕಾರ್ಪಣ್ಯ ದೂರವಾಯಿತು, ಅಯೋಧ್ಯೆ ಬೆಳಗಿತು ಎಂಬ ಸಂಕೇತವೂ ಇದರಲ್ಲಿ ಅಡಗಿದೆ. ಇನ್ನು ಮಹಾಭಾರತದಲ್ಲಿ ಶ್ರೀಕೃಷ್ಣನು ಸತ್ಯಭಾಮೆಯ ಸಹಾಯದಿಂದ ಜನರನ್ನು ಪೀಡಿಸುತ್ತಿದ್ದ ನರಕಾಸುರನನ್ನು ಸಂಹಾರ ಮಾಡುತ್ತಾನೆ. ಆ ದಿನವನ್ನು ನರಕ ಚತುರ್ದಶಿ ಎಂದು ಆಚರಿಸಿ ಬೆಳಕಿನ ಹಬ್ಬವನ್ನು ಆರಂಭಿಸಿದರು ಎನ್ನುವ ಹಿನ್ನೆಲೆಯೂ ಇದೆ. ಸಮುದ್ರ ಮಂಥನದ ಸಂದರ್ಭದಲ್ಲಿ ದೀಪಾವಳಿ ದಿನವೇ ಶ್ರೀ ಮಹಾಲಕ್ಷ್ಮಿ ಸಮುದ್ರದಿಂದ ಉದಯಿಸಿ ದೇವತೆಗಳಿಗೆ ಪ್ರತ್ಯಕ್ಷಳಾದಳು ಎಂಬ ಉಲ್ಲೇಖವಿದೆ. ಆದುದರಿಂದ ಈ ದಿನ ಲಕ್ಷ್ಮೀ ಪೂಜೆ ಮಾಡುವ ಸಂಪ್ರದಾಯವೂ ಇದೆ. ಇದು ಸಮೃದ್ಧಿ ಮತ್ತು ಶಾಂತಿ ಧನ್ ದಾನ್ ಮತ್ತು ಧನಾತ್ಮಕತೆಯ ಪ್ರತೀಕವಾಗಿದೆ. ವಿಶೇಷವಾಗಿ ಕರಾವಳಿಯಲ್ಲಿ ಬಲಿಪಾಡ್ಯ ಆಚರಿಸಲಾಗುತ್ತದೆ. ವಾಮನ ಅವತಾರದಲ್ಲಿ ವಿಷ್ಣು ಬಲಿಚಕ್ರವರ್ತಿಯನ್ನು ಪಾತಾಳಕ್ಕೆ ತಳ್ಳಿ ಆತನ ಅಹಂಕಾರದ ನಾಶ ಮಾಡಿ ವಿಜಯ ಸಾಧಿಸಿದ ಸಂಕೇತವಾಗಿದೆ. ಹೀಗೆ ದೀಪಾವಳಿ ಹಬ್ಬ ಪುರಾಣಗಳಲ್ಲಿ ವಿವಿಧ ರೂಪಗಳಲ್ಲಿ ಕಂಡುಬಂದರೂ ಅದರ ಮೂಲ ತತ್ವ ಹಾಗೂ ಸಂದೇಶ ತಮಸೋಮಾ ಜ್ಯೋತಿರ್ಗಮಯ, ಅಂಧಕಾರದಿಂದ ಬೆಳಕಿನೆಡೆ ಸಾಗುವುದೇ ಆಗಿದೆ. ಅಧರ್ಮದ ಸೋಲು, ಅಸುರಿ ಶಕ್ತಿಗಳ ವಿನಾಶವಾಗಿದೆ. ದೀಪಾವಳಿ ಹಬ್ಬ ಪ್ರಕೃತಿಯೊಂದಿಗೆ ಸಮ್ಮಿಳಿತವಾಗಿದೆ. ದೀಪಾವಳಿಯ ಸಮಯದಲ್ಲಿ ಕೃಷಿ ಕಾರ್ಯ ಮುಗಿದಿರುತ್ತದೆ. ಫಲದ ಅಪೇಕ್ಷೆಯಲ್ಲಿ ರೈತರು ಕಾತರರಾಗಿರುತ್ತಾರೆ. ಸಮೃದ್ಧಿಯ ಸಂಭ್ರಮವನ್ನು ವಿರುತ್ತದೆ. ಹಾಗಾಗಿ ಕೃಷಿ ಉಪಕರಣಗಳಿಗೆ, ಎತ್ತುಗಳು, ಗೋವುಗಳಿಗೆ ಪೂಜೆ ಸಲ್ಲಿಸಬೇಕಾಗುತ್ತದೆ. ಗದ್ದೆಗಳಲ್ಲಿ ದೀಪಗಳನ್ನು ಬೆಳಗಿಸುವ ಸಂಪ್ರದಾಯವೂ ಇದೆ. ಮಣ್ಣಿನ ಹಣತೆಗಳನ್ನು ಬೆಳಗಿಸುವುದು ಪ್ರಕೃತಿ ಪೂಜೆಯ ಭಾಗವಾಗಿದೆ. ಪಂಚಭೂತಾತ್ಮಕವಾದ ಈ ಶರೀರದಿಂದ ಭೂಮಿ, ವಾಯು, ಜಲ, ಅಗ್ನಿ ಮತ್ತು ಆಕಾಶ ಎಂಬ ಪಂಚತತ್ವಕ್ಕೆ ಕೃತಜ್ಞತೆ ಸಲ್ಲಿಸುವ ಪ್ರತೀತಿ ಇದೆ. ಶುದ್ಧವಾದ ಪ್ರಕೃತಿಯಲ್ಲಿ ದೀಪ ಬೆಳಗಿಸಿ ಮನಸ್ಸಿನಲ್ಲಿ ಶಾಂತಿ ಬೆಳಗಿಸುವುದೇ ನಿಜವಾದ ದೀಪಾವಳಿ. ಸನಾತನ ಸಂಸ್ಕೃತಿಯ ಈ ಹಬ್ಬ ಈಗ ಜಗದಗಲ ಪಸರಿಸಿದೆ. ವಸುಧೈವ ಕುಟುಂಬಕಂ ಎಂಬ ತತ್ವದ ಅನ್ವಯ ದೀಪಾವಳಿಯ ಬೆಳಕು ದೇಶದ ಗಡಿಗಳನ್ನು ದಾಟಿ ವಿಶ್ವದ ಜನರ ಹೃದಯದಲ್ಲಿ ಬೆಳಗುತ್ತಿದೆ. ಈ ಹಬ್ಬವನ್ನು America, England, Canada, Australia, Malaysia, Nepal ಸೇರಿದಂತೆ ಅನೇಕ ದೇಶಗಳಲ್ಲಿ ಉತ್ಸಾಹದಿಂದ ಆಚರಿಸುತ್ತಾರೆ. ನಾನು ಹಿಂದೆ ಸಿಂಗಾ. ನಾನು ಈ ಹಿಂದೆ ಸಿಂಗಾಪುರ ಪ್ರವಾಸ ಕೈಗೊಂಡಿದ್ದಾಗ ಅಲ್ಲಿ ಲಿಟಲ್ ಇಂಡಿಯಾ ಪ್ರದೇಶಕ್ಕೆ ಭೇಟಿ ನೀಡಿದ್ದೆ. ಅಲ್ಲಿಯೂ ದೀಪಾವಳಿಯನ್ನು ಭಾರತೀಯ ಸಂಸ್ಕೃತಿ ಸಂಪ್ರದಾಯದಂತೆ ವಿಜೃಂಭಣೆಯಿಂದ ಆಚರಿಸುತ್ತಾರೆ. ವಿದೇಶಿಗರು ಹೆಚ್ಚಿನ ಸಂಖ್ಯೆಯಲ್ಲಿ ದೀಪಾವಳಿಯ ಆಚರಣೆಯಲ್ಲಿ ಭಾಗಿಯಾಗುತ್ತಾರೆ. ಈ ಹಬ್ಬವು ಆರ್ಥಿಕತೆಗೂ ಉತ್ತೇಜನವಾಗಿದೆ. ದೀಪಾವಳಿ ದೇಶದ ಆರ್ಥಿಕತೆಗೂ ಹೊಸ ಉತ್ತೇಜನ ಒದಗಿಸುತ್ತದೆ. ದೇಶ ಮಾತ್ರವಲ್ಲದೆ ವಿದೇಶದ ಮಾರುಕಟ್ಟೆಗೂ ಜೀವ ತುಂಬುತ್ತದೆ. ವ್ಯಾಪಾರಿಗಳಿಗೆ ಹೊಸ ಹೂಡಿಕೆ, ಹೊಸ ಭರವಸೆ ಒದಗಿಸುತ್ತದೆ. ಹೂವು, ಹಣ್ಣು, ಬಟ್ಟೆ ಬರೆ, ಪಟಾಕಿ, ಹಣತೆ, ಬಂಗಾರ, ವಜ್ರ ವೈಡೂರ್ಯ, ಕಾರು, ಬೈಕು, ಇತರೆ ವಾಹನಗಳ ಖರೀದಿ ಹೀಗೆ ಕೋಟ್ಯಂತರ ರೂಪಾಯಿ ವ್ಯವಹಾರ ಈ ಸಂದರ್ಭದಲ್ಲಿ ನಡೆಯುತ್ತದೆ. ಹಬ್ಬದ ಅಂಗವಾಗಿ ರಿಯಾಯಿತಿ ದರದ ವ್ಯಾಪಾರ ಬಲು ಜೋರಾಗಿಯೇ ನಡೆಯುತ್ತದೆ. ಸಣ್ಣ ವ್ಯಾಪಾರಿಗಳಿಂದ ಹಿಡಿದು ದೊಡ್ಡ ಉದ್ದಿಮೆದಾರರವರೆಗೂ ದೀಪಾವಳಿ ಮಾರುಕಟ್ಟೆ ಒದಗಿಸುತ್ತದೆ. ನಮ್ಮ ಮಾರುಕಟ್ಟೆಯ ಮೌಲ್ಯ, ವಿಸ್ತಾರ, ವ್ಯವಹಾರ ಲಾಭವನ್ನು ಅರಿತ ಚೀನಾ, ಅಮೆರಿಕ ಇತರ ದೇಶಗಳು ನಮ್ಮ ಉತ್ಪನ್ನಗಳನ್ನು ಇಲ್ಲಿ ಮಾರಾಟ ಮಾಡಿ ಲಾಭ ಗಳಿಸುತ್ತವೆ. ಭಾರತದ ಮಾರುಕಟ್ಟೆಯನ್ನು ದೃಷ್ಟಿಯಲ್ಲಿಟ್ಟುಕೊಂಡು ಪಟಾಕಿ, ಗೂಡುದೀಪ, ವಿಶೇಷ ಅಲಂಕಾರಿಕ ವಸ್ತುಗಳನ್ನು ಚೀನಾ ಅತಿ ಅಗ್ಗವಾಗಿ ಮಾರಾಟ ಮಾಡಿ ಅತಿ ಹೆಚ್ಚು ಹಣ ಸಂಪಾದಿಸುತ್ತಿದೆ. ಇದರಿಂದ ದೇಸಿ ಮಾರುಕಟ್ಟೆಗೆ ಹೊಡೆತ ಬೀಳುತ್ತಿದೆ. ಮುಖ್ಯವಾಗಿ ಕರಕುಶಲ ಕಾರ್ಮಿಕರು, ಗುಡಿ ಕೈಗಾರಿಕೆ, ಸ್ವ ಉದ್ಯೋಗಿಗಳಿಗೆ, ಸಣ್ಣಪುಟ್ಟ ವ್ಯಾಪಾರಸ್ಥರಿಗೆ ವಿದೇಶಿ ಮಾರುಕಟ್ಟೆ ಜೊತೆ ಪೈಪೋಟಿ ಪೈಪೋಟಿ ದೇಸಿ ಉತ್ಪನ್ನಗಳನ್ನು ಬೆಂಬಲಿಸಿ ಖರೀದಿಸುವುದು, ಬಳಸುವುದು. ದೇಸಿ ಉತ್ಪನ್ನಗಳನ್ನು ಖರೀದಿಸುವುದರಿಂದ ಸ್ಥಳೀಯ ಆರ್ಥಿಕತೆಯನ್ನು ಬಲಪಡಿಸುವುದಷ್ಟೇ ಅಲ್ಲ, ನಮ್ಮ ಸಂಸ್ಕೃತಿ ಮತ್ತು ಕೌಶಲ್ಯಕ್ಕೆ ಮನ್ನಣೆ ಒದಗಿಸಲಾಗುತ್ತದೆ. ಹೊಸ ಬಟ್ಟೆ, ಅಲಂಕಾರ ವಸ್ತುಗಳು, ಸಿಹಿ ತಿಂಡಿಗಳು, ದೀಪಗಳು ಮತ್ತು ಉಡುಗೊರೆಗಳನ್ನು ಖರೀದಿಸುವಾಗ ದೇಸಿ ವಸ್ತುಗಳೇ ನಮ್ಮ ಮೊದಲ ಆಯ್ಕೆಯಾದರೆ ಆ ವಸ್ತುಗಳ ಮೌಲ್ಯ ವೃದ್ಧಿಯಾಗುತ್ತದೆ ಮತ್ತು ಸಾವಿರಾರು ಸಣ್ಣ ಉದ್ಯಮಗಳು, ಸ್ಥಳೀಯ ಕಾರ್ಮಿಕರ ಶ್ರಮಕ್ಕೆ ತಕ್ಕ ಪ್ರತಿಫಲ ದೊರೆಯುತ್ತದೆ. ವ್ಯಾಪಾರಿಗಳು ಉದ್ಯೋಗ ಮತ್ತು ಆದಾಯ ಪಡೆಯುತ್ತಾರೆ. ಈ ಮೂಲಕ ದೇಸಿ ವಸ್ತುಗಳ ಮಾರುಕಟ್ಟೆ ಕೈಗಾರಿಕೆಗೆ ವಿಶೇಷ ಚೈತನ್ಯ, ಉತ್ತೇಜನ ಒದಗಿಸಿದಂತಾಗುತ್ತದೆ. ಹೀಗೆ ಆತ್ಮನಿರ್ಭರ ಭಾರತ ಸಾಕ್ಷಾತ್ಕಾರವಾಗುವುದು. ಗ್ರಾಮೀಣ ಮಹಿಳೆಯರಿಗೆ ಸ್ವ ಉದ್ಯೋಗ ಕಲ್ಪಿಸಿ ಅವರ ಮೂಲಕ ಉತ್ಕೃಷ್ಟ ಗುಣಮಟ್ಟದ ತಿಂಡಿ ತಿನಿಸು, ದಿನಬಳಕೆ ವಸ್ತುಗಳು, ಬಟ್ಟೆ ಇತ್ಯಾದಿಗಳನ್ನು ಉತ್ಪಾದಿಸಿ ಅವುಗಳಿಗೆ ಸೂಕ್ಷ್ಮ ಮಾರುಕಟ್ಟೆ ಒದಗಿಸುವ ಕಾರ್ಯ ಕಾರ್ಯವು ಈಗಿನ ಸಣ್ಣ ಕೈಗಾರಿಕೆಗಳಿಗೆ ತುಂಬಾ ಉಪಯೋಗವಾಗಿದೆ. ದೀಪಾವಳಿ ಹಬ್ಬ ಅಂದರೆ ಎಲ್ಲರಿಗೂ ಒಂಥರ ಮನೆಯಲ್ಲಿ ಸಂತೋಷ, ಸಡಗರದ ಸಂಭ್ರಮ ಇರುತ್ತೆ. ಮಾವಿನ ಎಲೆ ಕಟ್ಟೋದು, ಬಾಳೆಕಂದು ಕಟ್ಟೋದು, ಮತ್ತು ಪಟಾಕಿಗಳನ್ನು ಹಾರಿಸೋದು, ಸಗಣಿ ಉಂಡೆಗಳನ್ನೆಲ್ಲ ಮಾಡಿ ಹೊರಗಡೆ ಇಡೋದು, ಒಂದೊಂದು ಕಡೆ ಒಂದೊಂದು ಥರ ಸಂಪ್ರದಾಯವನ್ನು ಮಾಡ್ಕೊಂಡು ಹೋಗ್ತಾ ಇರ್ತಾರೆ. ಈ ಥರ ದೀಪಾವಳಿ ಬೆಳಕು ಎಲ್ಲರ ಮನಸ್ಸಲ್ಲಿ ಖುಷಿ ಸಂತೋಷವನ್ನು ತರಲಿ ಅಂತ ಹೇಳ್ತಾ ಇದ್ದೇನೆ. ಹಾಡುಗಳಲ್ಲಿ ಈ ಅದರಿಂದ ಆ ದೀಪಾವಳಿಗೆ ಸಂಬಂಧಿಸಿದಂಥ ಸಾಂಗುಗಳನ್ನೆಲ್ಲ ಬರೆದಿದ್ದಾರೆ. ಅದಕ್ಕೆ ತಕ್ಕಂಥ ಒಂದೇ ಒಂದು ಸಣ್ಣ ಲೈನನ್ನು ನಾನು ಹೇಳ್ತಾ ಹೋಗ್ತೇನೆ. ಹರಳೆಯಿಂದ ಬತ್ತಿಯಾದರೆ ಮಣ್ಣಿನಿಂದ ಹಣತೆಯಾಗುವುದು, ಬೀಜದಿಂದ ಎಣ್ಣೆಯಾದರೆ ಹರಳೆಯಿಂದ ಬತ್ತಿಯಾಗುವುದು. ಉರಿವ ಬೆಂಕಿ ದೀಪ ಜ್ಯೋತಿಯಾಗುವುದು. ಈ ಥರ ಹಾಡುಗಳನ್ನೆಲ್ಲ ತುಂಬ ತುಂಬ ಚೆನ್ನಾಗಿರತಕ್ಕಂಥ ಹಾಡುಗಳನ್ನೆಲ್ಲ ಬರೆದಿದ್ದಾರೆ. ಹಬ್ಬಕ್ಕೆ ತಕ್ಕಂತೆಯೇ ಈ ಥರದ ಹಾಡುಗಳು ಇರುತ್ತೆ. ನನ್ನ ಕಂಟೆಂಟ್ ನಿಮಗೆ ಇಷ್ಟ ಆದರೆ, ನನ್ನ ವೀಡಿಯೋಗಳು ನಿಮಗೆ ಇಷ್ಟ ಆದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ. ಇದೇ ಥರದ ಮುಂದಿನ ವೀಡಿಯೋದಲ್ಲಿ ನಾನು ಸಿಗ್ತೀನಿ. ಓಕೆ, ಶುಭ ದಿನ.